ನಮಸ್ತೆ. ಕಲಬೆರಕೆ ಪತ್ತೆ ಹೇಗೆ ಎಂದು ತಿಳಿಯಿರಿ. ನಾವು ಉಪಯೋಗಿಸುವ ಅಡುಗೆಗೆ ಬಳಸುವ ವಸ್ತುಗಳಲ್ಲಿ ಕಲಬೆರಕೆ ಆಗಿರುತ್ತದೆ. ಹಾಲಿಗೆ ನೀರು, ಬೆಣ್ಣೆಗೆ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿರ್ಬೋದು. ಅಕ್ಕಿಗೆ ಕಲ್ಲು ಅಥವಾ ಹೂವಿನ ಬೀಜ, ಕಾಫಿಗೆ ಚಿಕೋರಿ, ಸಾಸಿವೆಗೆ ರಾಗಿ, ಕರಿಮೆಣಸಿಗೆ ಪಪ್ಪಾಯಿ ಬೀಜ, ಸಕ್ಕರೆಗೆ ಸೋಡಾ, ತೊಗರಿಬೇಳೆಗೆ ಕೇಸರಿ ಬೇಳೆ, ಅಥವಾ ಟೀ ಪೌಡ್ರು, ಟೀ ಪುಡಿಗೆ ಅದಕ್ಕೆ ಎಲೆಗೆ ಸ್ವಲ್ಪ ಕಲರ್ ಹಾಕಿರ್ಬೋದು. ಅದಕ್ಕೆ ಒದ್ದೆ ಕಾಗದದ ಮೇಲೆ ಟೀ ಪುಡಿಯನ್ನು ಹಾಕಿ ಕೆಂಪು ಹಳದಿ ಚುಕ್ಕೆಗಳು ಕಂಡು ಬಂದರೆ ಅದು ಕಲಬೆರಕೆ ಎಂದು ತಿಳಿಯಿರಿ. ಅದಕ್ಕೆ ಕೇಸರಿ ದಳ, ಅದಕ್ಕೆ ಸುವಾಸನೆ ಬೆರೆಸಿದ ಜೋಳದ ಒಣಗಿದ ಜಂಗನ್ನು ಮಿಕ್ಸ್ ಮಾಡಿರ್ತಾರೆ. ಶುದ್ಧ ಕೇಸರಿ ಯಾವಾಗಲೂ ಗಟ್ಟಿಯಾಗಿರ್ತದೆ, ನೀರಿನಲ್ಲಿ ಕರಗಿ ಸುವಾಸನೆ ಬರುತ್ತದೆ. ಆದರೆ ಜೋಳದ ಜಂಗು ಬೇಗ ಪುಡಿಯಾಗುತ್ತದೆ. ಉಪ್ಪು, ಇದಕ್ಕೆ ಮರಳು ರಾಡಿಯನ್ನು ಮಿಕ್ಸ್ ಮಾಡಿರಬಹುದು. ಒಂದು ಕಪ್ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಕಲಕಿ ಮರಳು ಕಣಗಳು ನೀರಿನ ತಳದಲ್ಲಿ ನಿಲ್ಲುತ್ತದೆ. ರವೆ ಅಥವಾ ಸಕ್ಕರೆಗೆ ಕಬ್ಬಿಣ ಪುಡಿ ಮಿಕ್ಸ್ ಮಾಡಿರಬಹುದು. ತಟ್ಟೆಯಲ್ಲಿ ರವೆಯನ್ನು ಹಾಕಿ ಅದರ ಮೇಲೆ ಅಯಸ್ಕಾಂತ ಮ್ಯಾಗ್ನೆಟನ್ನು ಓಡಾಡಿಸಿ ಕಬ್ಬಿಣ ಪುಡಿಗಳು ಅಯಸ್ಕಾಂತಕ್ಕೆ ಅಂಟುತ್ತದೆ. ಮೆಣಸಿನ ಪುಡಿ ಅಂದರೆ ಖಾರದ ಪುಡಿಗೆ ಮರದ ಹೊಟ್ಟುಗಳನ್ನ ಹಾಕಿರಬಹುದು. ಒಂದು ಕಪ್ ನೀರಿಗೆ ಸ್ವಲ್ಪ ಖಾರ ಪುಡಿ ಹಾಕಿ ಹೊಟ್ಟು ಮೇಲೆ ತೇಲುತ್ತದೆ, ನೀರಿಗೆ ಬಣ್ಣ ಬರಬಹುದು. ತುಪ್ಪಕ್ಕೆ ವನಸ್ಪತಿ ಡಾಲ್ಡಾ ಮಿಕ್ಸ್ ಆಗಿರಬಹುದು. ಒಂದು ಚಮಚ ಸಕ್ಕರೆಯನ್ನು 2 ಚಮಚ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಕರಗಿಸಿ ಅದಕ್ಕೆ ತುಪ್ಪ ಹಾಕಿ ಚೆನ್ನಾಗಿ ಕಲಕಿ ಕೆಂಪು ಕಲರ್ ಬಂದರೆ ಕಲಬೆರಕೆಯಾಗಿದೆ ಎಂದು ತಿಳಿಯಿರಿ. ಹಾಗಾಗಿ ಯೋಚಿಸಿ ಯೂಸ್ ಮಾಡಿ.